The NDRF has started this program. Right now the DC is out here. After this we will be demonstrating our cow site. Right now they are monitoring the NDRF preparedness for the disaster. All the team is here, headed by Mr. Somanathan. NDRF guys are briefing DC sir about the happenings.
Phone ಮಾತಾಡ್ತೀರಾ ಮೊಬೈಲಲ್ಲಿ? ನಿಮಗೆ ಸಿಗ್ನಲ್ ಬರುತ್ತಾ? ಸಿಗ್ನಲ್ ಎಲ್ಲಿಂದ ಬರುತ್ತೆ? ಟವರಿಂದ ಬರುತ್ತೆ. ಸೊ ಟವರು ಇಂಪಾರ್ಟೆಂಟ್. ಓಕೆ, ಯಾರಿಗೆ ಏನೇ ಆದರೂ ಫಸ್ಟ್ ಯಾರಿಗೆ ಮಾಡ್ತೀವಿ? ಏನು ಮಾಡ್ತೀವಿ? ನಿಯರ್ ನಿಮಗೆ
ಹೊಡೆದವ ಯಾರ ಒಂದ್ ಕೈ ಇಲ್ಲೇ ಇತ್ತು, ಒಂದ್ ಕೈ ಹಿಂಗ್ ಕೊಟ್ಟ. ಅಲ್ಲಿ ಹೊಡೆದ್ರ ಹಂಗ.
ಏನಾದ್ರು ಇರುತ್ತಾ? ಇಂಟರ್ನೆಟ್ ಇಲ್ಲದೆ ಏನಾದ್ರು ಆಗ್ತಾ ಇದೆಯಾ? ಫೋನ್ ಇಲ್ಲದೆ ಏನಾದ್ರು ಆಗ್ತಾ ಇದೆಯಾ? ಟೆಲಿಕಮ್ಯುನಿಕೇಶನ್ ಅಷ್ಟು ಭಾಳ ಇಂಪಾರ್ಟೆಂಟ್ ಆಗಿದೆ ಲೈಫಲ್ಲಿ. ಸೊ ಅದಕ್ಕೆ ಇವಾಗ ಎಮರ್ಜೆನ್ಸಿ ಸಿಚುವೇಶನ್ ಲೈಕ್ ಫ್ಲಡ್ ಬಂತು, ಇಲ್ಲ ಏನಾದ್ರು ಸೈಕ್ಲೋನ್ ಎಫೆಕ್ಟ್ ಆಯಿತು, ಏನಾದ್ರು ಆಯ್ತು ಅಂದರೆ ಕಂಪ್ಲೀಟ್ ಏರಿಯಾನಲ್ಲಿ ಕವರೇಜ್ ಇಲ್ಲ. ಆವಾಗ ಏನು ಮಾಡ್ತಾರೆ, ಇದು ಕ್ಯಾರಿಯರ್ ಅಂತ ಲಾರಿ ನಿಲ್ಲಿಸ್ಬಿಟ್ಟು ಹಾಯ್ಸ್ಟ್ ಮಾಡಿ ಹೈಟ್ ಮಾಡಿ ನಿಮಗೆ ಇಲ್ಲಿಂದ ಸುತ್ತ ಒಂದು 5 ಕಿಲೋಮೀಟರ್ ಕವರೇಜ್ ಕೊಡ್ತಾರೆ. ಸೊ ಆವಾಗ ನಿಮಗೆ ಯಾರಾದರೂ ಏನಾದ್ರು ಆಯ್ತಂದ್ರೆ ತಿಳ್ಕೊಬೇಕಂದ್ರೆ ನಿಮ್ಮಿಂದ ಈ ಪಕ್ಕದ ಊರಿಗೆ ಫೋನ್ ಮಾಡಬೇಕು, ಇಲ್ಲ ಯಾರನ್ನಾದ್ರು ಕರೀಬೇಕು, ಹಾಸ್ಪಿಟಲ್ಗೆ ಹೋಗ್ಬೇಕು, ಎಲ್ಲದಕ್ಕೂ ಕಮ್ಯುನಿಕೇಶನ್ ಭಾಳ ಭಾಳ ಇಂಪಾರ್ಟೆಂಟ್ ಗೊತ್ತಿದೆ ಅಲ್ಲ. ಸೊ ಅದಕ್ಕೆ ಇದು ವ್ಯವಸ್ಥೆ ಮಾಡ್ತೀವಿ. ಇಮಿಡಿಯೇಟ್ 5 ಗಂಟೆ 6 ಗಂಟೆ ಕೊಡುತ್ತೆ ಇದು ಸೆಟಪ್ ಮಾಡೋದಕ್ಕೆ.
ಹಲೋ.
ಡೀಸೆಲ್ ಬ್ಯಾಕಪ್ ಇರುತ್ತೆ, ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ. ಸೊ ಅದಕ್ಕೆ ನಿಮಗೆ 24 ಗಂಟೆನೂ ಸರ್ವಿಸ್ ಇರುತ್ತೆ. ನೈಟು, ರಾತ್ರಿ, ಪಗಲು ಆ ಥರ ಏನಿಲ್ಲ, ಯಾವಾಗ ಬೇಕಾದರೂ ಸರ್ವಿಸ್ ಇರುತ್ತೆ. ನೀವು ಬೇಕಾದಾಗ ಯೂಸ್ ಮಾಡ್ಬೋದು, ಬೇಡದೇ ಇರುವಾಗ ಇರ್ಬೋದು. ಸೊ 24 ಅವರ್ಸ್ ಸರ್ವಿಸ್ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ.
ಯಾಕಂದ್ರೆ ಎಲ್ಲಾದ್ರೂ ಡಿಸಾಸ್ಟರ್ ಆದಾಗ ಏನಾಗಿರ್ತೈತಿ, ಪವರ್ ಇರಲ್ಲ, ಇರುತ್ತಾ?
ಪವರ್
ಪ್ರಕೃತಿ ವಿಕೋಪ ಆದಾಗ, ಈಗ ಭೂಕಂಪ ಆದಾಗ, ಜಾಸ್ತಿ ಫ್ಲಡ್ ಬಂದಾಗ ಎಲ್ಲಿ ಪವರ್ ಇರಲ್ಲ, ಏನಿರಲ್ಲ. ಇವರು 24 ಗಂಟೆ ಜನರೇಟರ್ ಇಂದ ಪವರ್ ಕೊಟ್ಟು ನಿಮಗೆ ಆ ಟೈಮಲ್ಲಿ ನೆಟ್ವರ್ಕ್ ಕೊಡ್ತಾರೆ. ಅರ್ಥ ಆಯ್ತಾ?
ಜನರೇಟರ್ ಇದೆ, ಬ್ಯಾಕಪ್ ಜನರೇಟರ್ ಕಂಟಿನ್ಯೂಸ್ ರನ್ ಮಾಡಲ್ಲ. ಜನರೇಟರ್ ಒಂದು 4 ಗಂಟೆ ಹೋದರೆ ಆಮೇಲೆ ಬ್ಯಾಟ್ರಿ ಇದೆ, ಬ್ಯಾಟ್ರಿ ಒಂದು 5 ಗಂಟೆ 6 ಗಂಟೆ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ. ಆಮೇಲೆ ಬ್ಯಾಟ್ರಿ ಕಮ್ಮಿ ಆದ ತಕ್ಷಣ ಜನರೇಟರ್ ಸ್ಟಾರ್ಟ್ ಆಗುತ್ತೆ. ಈ ಸೈಕಲಲ್ಲಿ ನಿಮಗೆ 24 ಗಂಟೆ ಸರ್ವಿಸ್ ಬರ್ತಾನೆ ಇರ್ತದೆ. ಸೊ ಇದಕ್ಕೆ ಕರೆಂಟ್ ಅನ್ನೋದು.